ಬೆಳಗಾವಿಯ ಸುವರ್ಣಸೌಧದ ಎದುರು ಮದ್ಯಪ್ರಿಯರು ಕೂಡ ಪ್ರತಿಭಟನೆ ನಡೆಸುತ್ತಿದ್ದಾರೆ. ನಿತ್ಯ ದುಡಿ ಸತ್ಯ ನುಡಿ ಸ್ವಲ್ಪ ಕುಡಿ ಮನೆಗ್ ನಡಿ ಎಂಬ ಘೋಷವಾಕ್ಯದ ಅಡಿ ಹೋರಾಟ ಮಾಡ್ತಿದ್ದಾರೆ. ಮದ್ಯಪ್ರಿಯರ ಕಲ್ಯಾಣ ನಿಧಿ ಸ್ಥಾಪಿಸಬೇಕು, ಕುಡುಕ ಪದ ನಿಷೇಧಿಸಬೇಕು, ಬಾರ್ ಬಳಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಬೇಕು, ಇಂತಹ ಬೇಡಿಕೆಗಳು ಸೇರಿದಂತೆ ಅನೇಕ ಬೇಡಿಕೆಗಳನ್ನ ಮುಂದಿಟ್ಟಿದ್ದಾರೆ. ಇವತ್ತು ಸಚಿವ ಸಂತೋಷ್ ಲಾಡ್ ಇವರ ಸಮಸ್ಯೆಗಳನ್ನ ಆಲಿಸಿದ್ರು.
ಒಂದ್ ಕಡೆ ಇಲ್ಲಿ ಕುಡಿತಾರೆ, ಮದ್ಯಪಾನ ಮಾಡ್ಕೊಂಡು ಆಚೆ ಬಂದ ತಕ್ಷಣ ಡ್ರಿಂಕ್ ಅಂಡ್ ಡ್ರೈವ್ ಅಂತ ಈ ಕಡೆ ಮತ್ತೆ ಕೇಸ್ ಹಾಕ್ತಾರೆ. ಇಲ್ಲಿ ಐನೂರು ರೂಪಾಯಿ ತಗೊಳ್ತಾರೆ, ಇಲ್ಲಿ ಪೊಲೀ ಹತ್ತು ಇಪ್ಪತ್ತೈದು ಸಾವಿರದವರೆಗೂ ಇದೆ, ಹತ್ತರಿಂದ ಇಪ್ಪತ್ತೈದು ಸಾವಿರದವರೆಗೂ ಹಾಕ್ತಾ ಇದ್ದಾರೆ.
ಹತ್ತು ಸಾವಿರ ಹಾಕ್ತಾರೆ.
ಅಲ್ಲ, ಅಲ್ಲ ಮಾಡ್ಬೇಕಂತ ಹೇಳ್ತಿಲ್ಲ ಸರ್.
ಇಷ್ಟೆಷ್ಟು ಆದಾಯ ಇದೆಯಲ್ಲ ಸರ್, ಇದ್ರಲ್ಲಿ ಆದಾಯ ಇದೆಯಲ್ಲ ಸರ್, ಒಂದು ಪ್ರತಿಯೊಂದು ಆಂಬುಲೆನ್ಸ್ ಬಿಡಿ ಸರ್. ಕುಡುಕರ ಆದಾಯ ಬೇಕು ಅವ್ರಿಗೆ, ಅವ್ರಿಗೆ ಒಂದು ಸವಲತ್ತು ಬೇಡ ಸರ್.
ಈಗ ಒಂದ್ ರೇಷನ್ ಒಂದ್ ಕಾರ್ಡ್ ಮಾಡಿತಲ್ಲ, ಒಂದು ಒಂದು ಒಬ್ಬನಿಗೆ ಒಂದು ಕ್ವಾರ್ಟರ್ ನಿಗದಿ ಮಾಡಿ ಸರ್.
ಯಾರು?